ಇದು ಕೊಡು ಅಂತಿದ್ದೆ ಆಗಲ್ಲ. ಹಾಂ, ಅಷ್ಟೇ ಕೊಡು ಸಾಕು.
ಇಲ್ಲ, ಮೋಸ್ಟ್ಲಿ ಇದು ಇದು ತಗೋತಾ ಇದೆ ಅಂದ್ರೆ ಇದು ಇದ್ರಲ್ಲಿ ಬರ್ತಾ ಇದೆ.
ಇದು ಈಗ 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 ಈಗ
ಶ್ರುತಿ ಬಾಕ್ಸಿಂದ ಇದ್ರ ಸೌಂಡ್ ಕೇಳ್ತಾ ಹಾಂ.
ಈಗ ಜಾಸ್ತಿ ಕೊಟ್ಟರೆ ಇಲ್ಲ ಅಂದ್ರೂ ಬರ್ತಾ ಇದೆ.
ಹಾಗೆ ಅದಷ್ಟೇ, ಅದು ಲಿಮಿಟೇಷನ್, ಅದು ಆ್ಯಂಪ್ಲಿಫಿಕೇಷನ್ ಕೆಪಾಸಿಟಿ ಅಷ್ಟೇ.
ಹೌದು.
ಹಾಂ ಸರಿ ಇಡು ನೋಡಮ್ಮ. ಹ್ಞೂ ಓಂ ರಾಮ್ ನಡೆಸ್ತಾ ಇರ್ತಕ್ಕಂತಹ ಆನ್ಲೈನ್ ತರಗತಿಯ ಹದಿಮೂರನೇ ದಿನದ ತರಗತಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಭಾಗವಹಿಸ್ತಾ ಇರ್ತಕ್ಕಂಥವ್ರು ಎಲ್ಲವನ್ನು ಸರಿಯಾಗಿ ಗಮನಿಸಿ ಅಭ್ಯಸಿಸುತ್ತಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಸ್ವಾಮಿಯ ಒಂದು ಕೃಪೆಯಿಂದ ನಾವು ಇದನ್ನು ಪಡೆದಿರೋದ್ರಿಂದ ಇದನ್ನು ನಾಲ್ಕು ಜನಕ್ಕೆ ಹಂಚುವ ದೃಷ್ಟಿಯಿಂದ ಇದನ್ನು ಹೇಳ್ಕೊಡ್ತಾ ಇದ್ದೇವೆ. ಅದರಿಂದ ದಯಮಾಡಿ ಶ್ರದ್ಧೆಯಿಂದ ಇದನ್ನೆಲ್ಲ ರೂಢಿಸ್ಕೊಳ್ಳುವಂತಹ ಜವಾಬ್ದಾರಿ ನಿಮ್ಮ ಮೇಲಿದೆ ಅಂತ ಅಂದ್ಕೊಂಡಿದ್ದೀನಿ. ಈಗ ಮುಂದಿನ ರಚನೆ ಹೇಳ್ಕೊಡೋಕ್ಕೂ ಮುಂಚೆ ಈ ಹಿಂದೆ ಹೇಳ್ಕೊಟ್ಟಂತಹ ರಚನೆಯನ್ನು ಪುನರಾವರ್ತನೆಗೊಳ್ತಾ ಇದೆ. ಹ್ಮ್ ಹ್ಮ್ ಹ್ಮ್
ಭಾವದಲ್ಲೋ ರೂಪದಲ್ಲೋ ಬಹುತರದ
ಲೀಲೆಯಲಿ ಬಂದು ನಮ್ಮ ಕಾಯುವ ನಮ್ಮ ಶ್ರೀ ಸತ್ಯ ಸಾಯಿ, ನಮ್ಮ ಶ್ರೀ ಸತ್ಯ ಸಾಯಿ. ಭಾವದಲೋ ರೂಪದಲೋ ಬಹುತರದ ಲೀಲೆಯಲಿ ಬಂದು ನಮ್ಮ ಕಾಯುವ ನಮ್ಮ ಶ್ರೀ ಸತ್ಯ ಸಾಯಿ, ನಮ್ಮ ಶ್ರೀ ಸತ್ಯ ಸಾಯಿ.
ಕಷ್ಟದಲ್ಲಿ
ಇರುವಾಗ ಕಂಗೆಟ್ಟು ನಿಂತಾಗ ಇಷ್ಟ ದೇವತೆಗೆ ಸದಾ ಶರಣಂ ಎಂದಾಗ, ಕಷ್ಟದಲ್ಲಿ
ಇರುವಾಗ ಕಂಗೆಟ್ಟು ನಿಂತಾಗ
ಇಷ್ಟ ದೇವತೆಗೆ ಸದಾ ಶರಣಂ ಎಂದಾಗ ಅಭಯ ಹಸ್ತವನೀವ ವೀರ ಮಾನುಷ ಸಾಯಿ,
ಅಭಯ ಹಸ್ತವನೀವ ವೀರ
ಮಾನುಷ ಸಾಯಿ, ನಮ್ಮ ಶ್ರೀ ಸತ್ಯ ಸಾಯಿ, ನಮ್ಮ ಶ್ರೀ ಸತ್ಯ ಸಾಯಿ. ಬದಲೋ ರೂಪದಲೋ ಬಹುತರದ
ಲೀಲೆಯಲ್ಲಿ
ಬಂದು ನಮ್ಮ ಕಾಯುವ ನಮ್ಮ ಶ್ರೀ ಸತ್ಯ
ಸಾಯಿ,
ನಮ್ಮ ಶ್ರೀ ಸತ್ಯ
ಸಾಯಿ.
ಬಹು ಸುಖವ ಸವಿದಿರಲು ಬಲ್ಲಿದನು ಆಗಿರಲು ಧನ್ಯೋಸ್ಮಿ ಎಂದೆನುತ ಜನಸೇವೆ ಸಲ್ಲಿಸಲು. ಬಹು ಸುಖವ
ಸವಿದಿರಲು ಬಲ್ಲಿದನು ಆಗಿರಲು ಧನ್ಯೋಸ್ಮಿ ಎಂದೆನುತ ಜನಸೇವೆ ಸಲ್ಲಿಸಲು.
ಗಿರಲು ಅನುಗ್ರಹದ ಆನಂದ ವಿಭೂತಿ ಪುರುಷ ಶ್ರೀ
ಸಾಯಿ, ಅನುಗ್ರಹದ ಆನಂದ ವಿಭೂತಿ ಪುರುಷ ಶ್ರೀ ಸಾಯಿ.
ನಮ್ಮ ಶ್ರೀ ಸತ್ಯ ಸಾಯಿ,
ನಮ್ಮ ಶ್ರೀ ಸತ್ಯ ಸಾಯಿ. ಭಾವದಲೋ
ರೂಪದಲೋ ಬಹುತರದ
ಲೀಲೆಯಲ್ಲಿ ಬಂದು ನಮ್ಮ ಕಾಯುವ
ನಮ್ಮ ಶ್ರೀ
ಸತ್ಯ ಸಾಯಿ, ಶ್ರೀ ಸತ್ಯ ಸಾಯಿ.
ನಮ್ಮ ಮಂದಿರದಿ ಕುಳಿತಾಗ ಭಜನೆಯನು ತನ್ನ ತಾನೇ ಮರೆತು ಬಾಷ್ಪವನ್ನು ಸುರಿಸಲು.
ಮಾಡುವಾಗ
ಮಂದಿರದಿ ಕುಳಿತಾಗ ಭಜನೆಯನ್ನು ಮಾಡುವಾಗ ತನ್ನ ತಾನೇ ಮರೆತು ಬಾಷ್ಪವನ್ನು ಸುರಿಸಲು. ಭಾವದಲ್ಲಿ ಸಾಯಿ,
ಭಾವದಲ್ಲಿ ತೋರುತಿಹ
ನರರೂಪಧಾರಿ ಸಾಯಿ, ನಮ್ಮ
ಶ್ರೀ
ಸತ್ಯ ಸಾಯಿ, ನಮ್ಮ ಶ್ರೀ ಸತ್ಯ ಸಾಯಿ.
ಭಾವದಲೋ ರೂಪದಲೋ
ಬಹುತರದ ಲೀಲೆಯಲಿ ಬಂದು ಕಾಯುವ ನಮ್ಮ
ನಮ್ಮ ಶ್ರೀ
ಸತ್ಯ ಸಾಯಿ, ಶ್ರೀ ಸತ್ಯ
ನಮ್ಮ ಸಾಯಿ.
ಮೋಹದಾಸೆಯ ತೊರೆದು ಮದದ ರೋಷವ ಕಳೆದು ಮುದದಿ ನಾಮ ಸ್ಮರಣೆ ನಿರತವು ಮಾಡುವಗೆ. ಮೋಹದಾಸೆಯ ತೊರೆದು ಮದದ ರೋಷವ ಕಳೆದು ಮುದದಿ ನಾಮ ಸ್ಮರಣೆ ನಿರತವು ಮಾಡುವಗೆ. ಕನಸಿನಲ್ಲೂ ದರ್ಶಿಸುವ ಸಾಯಿದಾಸ ಪ್ರಿಯ ಸಾಯಿ,
ಕನಸಿನಲ್ಲೂ ದರ್ಶಿಸುವ ಸಾಯಿದಾಸ ಪ್ರಿಯ ಸಾಯಿ.
ನಮ್ಮ ಶ್ರೀ
ಸತ್ಯ ಸಾಯಿ ನಮ್ಮ ಶ್ರೀ ಸತ್ಯ ಸಾಯಿ.
ಭಾವದರೋ ರೂಪದರೋ ಬಹುತರದ ಲೀಲೆಯಲಿ ಬಂದು ನಮ್ಮ ಕಾಯುವ
ನಮ್ಮ ಶ್ರೀ
ಸತ್ಯ ಸಾಯಿ ನಮ್ಮ ಶ್ರೀ
ಸತ್ಯ ಸಾಯಿ ನಮ್ಮ ಶ್ರೀ ಸತ್ಯ ಸಾಯಿ ಸತ್ಯ ಸಾಯಿ ಸತ್ಯ ಸಾಯಿ.
ಮುಂದಿನ ಹಾಡು ತ್ವಮೇವ ಸರ್ವಂ ಗುರುದೇವ ದೇವ ಅಂತಕ್ಕಂತಹ ರಚನೆ. ಸಾಮಾನ್ಯವಾಗಿ ಲಘು ಸಂಗೀತದಲ್ಲಿ ಅಥವಾ ಸುಗಮ ಸಂಗೀತದಲ್ಲಿ, ಭಕ್ತಿ ಸಂಗೀತದಲ್ಲಿ ಬಳಸುವ ರಾಗಗಳ ವರ್ಗನೇ ಬೇರೆ. ಶಾಸ್ತ್ರೀಯ ಸಂಗೀತಕ್ಕಾಗಲೇ ಒಂದು ಕಾಣಿಸ್ಕೊಂಡಂತಹ ಅಪರೂಪದ ರಾಗಗಳು ಒಂದಿಷ್ಟಿದ್ದಾವೆ. ಆದರೆ ಶಾಸ್ತ್ರೀಯ ಸಂಗೀತದಲ್ಲಿ ಕಾಣುವಂತಹ ಒಂದು ಅಪರೂಪದ ರಾಗ ಚಂದ್ರಜ್ಯೋತಿ ಅಂತಕ್ಕಂತಹ ಒಂದು ವಿಶೇಷ ರಾಗ. ಅದು ತ್ಯಾಗರಾಜ ಸ್ವಾಮಿಗಳು ನೀಡಿರ್ತಕ್ಕಂತಹ, ಕೊಡುಗೆ ಕೊಟ್ಟಿರ್ತಕ್ಕಂತಹ ರಾಗ ಅದು. ಆ ರಾಗದಲ್ಲಿ ಈ ಒಂದು ರಚನೆಗೆ ರಾಗ ಸಂಯೋಜನೆಗೊಂಡಿದೆ. ಅದನ್ನ ಇವಾಗ ಹೇಳ್ಕೊಡ್ತೀನಿ. ಹ್ಮ್, ಇದು ಎ ಶಾರ್ಪ್ ಪಿಚ್ಚಲ್ಲಿದೆ. ತ್ವಮೇವ ಸರ್ವಂ ಗುರುದೇವ ದೇವ ತ್ವಮೇವ ಶರಣಂ ಶ್ರೀ ಸಾಯಿ ದೇವ ತ್ವಮೇವ
ತ್ವಮೇವ
ತ್ವಮೇವ ಸರ್ವಂ
ತ್ವಮೇವ
ಸರ್ವಂ ಗುರುದೇವ ದೇವ
ಗುರುದೇವ
ದೇವ ತ್ವಮೇವ ಸರ್ವಂ ಗುರುದೇವ ದೇವ
ತ್ವಮೇವ
ಸರ್ವಂ ಗುರುದೇವ ದೇವ ತ್ವಮೇವ ಶರಣಂ ತ್ವಮೇವ ಶರಣಂ ಶ್ರೀ ಸಾಯಿ ದೇವ
ಶ್ರೀ ಸಾಯಿ
ದೇವ ತ್ವಮೇವ ಸರ್ವಂ ಗುರುದೇವ ದೇವ ತ್ವಮೇವ ಸರ್ವಂ ಶ್ರೀ ಶರಣಂ ಶ್ರೀ ಸಾಯಿ ದೇವ ತ್ವಮೇವ
ಸರ್ವಂ
ಗುರುದೇವ ದೇವ ತ್ವಮೇವ ಶರಣಂ ಶ್ರೀ ಸಾಯಿ ದೇವ. ಎರಡನೇದರಲ್ಲಿ ತ್ವಮೇವ ಸರ್ವಂ ಗುರುದೇವ ದೇವ ತ್ವಮೇವ ಶರಣಂ ಶರಣಂ ಶ್ರೀ ಸಾಯಿ ದೇವ. ಅಲ್ಲಿ ವ್ಯತ್ಯಾಸ. ತ್ವಮೇವ ಸರ್ವಂ ಗುರುದೇವ ದೇವ ಗುರುದೇವ ದೇವ ತ್ವಮೇವ ಶರಣಂ ಶ್ರೀ ಸಾಯಿ ಶ್ರೀ ಸಾಯಿ. ಹಿಂದಿನದ್ರಲ್ಲಿ ಶ್ರೀ ಸಾಯಿ ದೇವ ತ್ವಮೇವ ಸರ್ವಂ
ತ್ವಮೇವ
ಸರ್ವಂ ಗುರುದೇವ ದೇವ
ಗುರುದೇವ
ದೇವ ತ್ವಮೇವ ಶರಣಂ
ತ್ವಮೇವ
ಶರಣಂ ಶ್ರೀ ಸಾಯಿ ದೇವ
ಶ್ರೀ
ಸಾಯಿ ದೇವ. ಮುಂದಿನದ್ರಲ್ಲಿ ಮತ್ತೆ ಅದೇ ಸಂಗತಿ, ಇನ್ನೊಂದು ಸ್ವಲ್ಪ ವ್ಯತ್ಯಾಸ. ತ್ವಮೇವ ಸರ್ವಂ ಸರ್ವಂ ತ್ವಮೇವ ಸರ್ವಂ ಗುರುದೇವ
ಗುರುದೇವ
ದೇವ ಮಪದ ಪದ
ದೇವ
ತ್ವಮೇವ
ತ್ವಮೇವ
ಶರಣಂ
ಶರಣಂ
ತ್ವಮೇವ ಶರಣಂ ತ್ವಮೇವ ಶರಣಂ ಶ್ರೀ ಸಾಯಿ ದೇವ ಶ್ರೀ ಸಾಯಿ ದೇವ ತ್ವಮೇವ ಸರ್ವಂ ಗುರುದೇವ ದೇವ ತ್ವಮೇವ ಶರಣಂ ಶ್ರೀ ಸಾಯಿ ದೇವ ತ್ವಮೇವ ಸರ್ವಂ
ತ್ವಮೇವ ಸರ್ವಂ
ಹಿಂದಿನ ಹೇಗಿತ್ತು? ತ್ವಮೇವ ಸರ್ವಂ ಸಾರಿ ಸರಿ ದ ತ್ವಮೇವ ಸರ್ವಂ ತ್ವಮೇವ ಸರ್ವಂ. ಈ ಚೇಂಜು.
ತ್ವಮೇವ ಸರ್ವಂ
ಗುರುದೇವ ದೇವ ಅಂತ ಆಯ್ತು. ಗುರುದೇವ ದೇವ ಗುರುದೇವ ದೇವ ತ್ವಮೇವ ತ್ವಮೇವ ಶರಣಂ
ತ್ವಮೇವ ಶರಣಂ
ಶ್ರೀ ಸಾಯಿ. ಅದರಿಂದ ಶ್ರೀ ಸಾಯಿ ಶ್ರೀ ಸಾಯಿ ದೇವ ಶ್ರೀ ಸಾಯಿ ದೇವ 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 ತ್ವಮೇವ ಸರ್ವಂ ಗುರುದೇವ ದೇವ ತ್ವಮೇವ ಸರ್ವಂ ಶ್ರೀ ಸಾಯಿ ದೇವ. ಇದು ನಿಲ್ಸೋದು ಹೆಂಗೆ? ತ್ವಮೇವ ಸರ್ವಂ ಗುರುದೇ ಗುರುದೇವ ದೇವ ದೇವ. ನಂತರ ಬಿ ಜಿ ಎಂ ಬರುತ್ತೆ. ಶಮದ ಮನೀಷ್ಟ
ಶಮದಮನೀಶ
ಕರುಣ ಪ್ರಸಾರ ಕರುಣ ಪ್ರಸಾರ ಶಮದ ಮನೀಷ್ಟ ಕರುಣ ಪ್ರಸಾರ
ಕರುಣ ಶಮದಮನೀಶ
ಇಷ್ಟ ಕರುಣ ಪ್ರಸಾರ ವಿವೇಕ ವೈರಾಗ್ಯ ವಿವೇಕ ವೈರಾಗ್ಯ ತ್ಯಾಗ ವಿಚಾರ
ತ್ಯಾಗ
ವಿಚಾರ ಶಮದ ಮನೀಷ್ಟ ಶಮದ ಮನೀಷ್ಟ ಕರುಣ ಪ್ರಸಾರ
ಶಮದಮನಿ
ಶಮದ ಮನೀಷ್ಟ
ಶಮದಮನೀಶ
ಕರುಣ ಪ್ರಸಾರ ಕರುಣ
ಪ್ರಸಾರ
ವಿವೇಕ ವೈರಾಗ್ಯ ವಿವೇಕ ವೈರಾಗ್ಯ ತ್ಯಾಗ ವಿಚಾರ
ತ್ಯಾಗ
ಎರಡನೇ ಸಾರಿ ಶಮದಮ ಶಮದಮನಿಷ್ಠ ಶಮದಮನಿಷ್ಠ ಕರುಣ ಪ್ರಸಾರ
ಕರುಣ ಪ್ರಸಾರ
ಶಮದಮ ಶಮದಮನಿಷ್ಠ
ಶಮದ ಮನೀಷ
ಕರುಣ ಪ್ರಸಾರ
ಕರುಣ ಪ್ರಸಾರ
ವಿವೇಕ ವೈರಾಗ್ಯ
ವಿವೇಕ ವೈರಾಗ್ಯ
ತ್ಯಾಗ ವಿಚಾರ ತ್ಯಾಗ ವಿಚಾರ
ತ್ಯಾಗ ವಿಚಾರ
ಸರ್ವಧರ್ಮ ಸಮ
ಸರ್ವಧರ್ಮ ಸಮ
ಸಹನ
ಸಹನ
ಪ್ರಬೋಧ
ಪ್ರಬೋಧ
ಸರ್ವಧರ್ಮ ಸಮ ಸರ್ವಧರ್ಮ ಸಮ ಸಹನ ಪ್ರಬೋಧ
ಸರ್ವಧರ್ಮ ಸಮ ಸಹನ ಪ್ರಬೋಧ
ಸನ್ಮಾರ್ಗದರ್ಶಕ ಸನ್ಮಾರ್ಗ ಸನ್ಮಾರ್ಗದರ್ಶಕ
ಸನ್ಮಾರ್ಗದ ಸನ್ಮಾರ್ಗದರ್ಶಕ
ಗುರುದೇವ ದೇವ
ಗುರುದೇವ ದೇವ
ಸರ್ವಧರ್ಮ ಸಮ ಸಹನ ಪ್ರಬೋಧ
ಸರ್ವಧರ್ಮ ಸಮ ಸಹನ ಪ್ರಬೋಧ
ಸನ್ಮಾರ್ಗದರ್ಶಕ
ಸನ್ಮಾರ್ಗದರ್ಶಕ
ಗುರುದೇವ ದೇವ
ಗುರುದೇವ ದೇವ
ಶಮದಮನಿಷ್ಠಾ ಕರುಣ ಪ್ರಸಾರ ವಿವೇಕ ವೈರಾಗ್ಯ ತ್ಯಾಗ ವಿಚಾರ ಶಮದಮ ಶಮದಮನಿಷ್ಠ ಕರುಣ ಪ್ರಸಾರ ವಿವೇಕ ವೈರಾಗ್ಯ ತ್ಯಾಗ ವಿಚಾರ ಸರ್ವಧರ್ಮ ಸಮ ಸಹನ ಪ್ರಬೋಧ ಸನ್ಮಾರ್ಗದರ್ಶಕ ಗುರುದೇವ ದೇವ ಸರ್ವಧರ್ಮ ಸಮ ಸಗರ ಪ್ರಬೋಧ ಸನ್ಮಾರ್ಗದರ್ಶಕ ಗುರುದೇವ ದೇವ ತ್ವಮೇವ. ಶಮದಮನೀಷ್ಟ ಕರುಣ ಪ್ರಸಾರ
ಶಮದಮನೀಶ ಕರುಣ ಪ್ರಸಾರ
ವಿವೇಕ ವೈರಾಗ್ಯ ತ್ಯಾಗ ವಿಚಾರ
ವಿವೇಕ ವೈರಾಗ್ಯ ತ್ಯಾಗ ವಿಚಾರ
ತ್ಯಾಗ ವಿಚಾರ ಶಮದಮನೀಷ್ಟ
ಶಮದಮನೀಶ
ಕರುಣ ಪ್ರಸಾರ
ಕರುಣ ಪ್ರಸಾರ
ಪ್ರಸಾರ ವಿವೇಕ ವೈರಾಗ್ಯ
ವಿವೇಕ ವೈರಾಗ್ಯ
ತ್ಯಾಗ ವಿಚಾರ
ತ್ಯಾಗ ವಿಚಾರ
ಸರ್ವಧರ್ಮ ಸಮ ಸರ್ವಧರ್ಮ ಸಮ ಸರ್ವಧರ್ಮ ಸಮ ಸಗನ ಪ್ರಬೋಧ
ಸರ್ವಧರ್ಮ ಸಹನ ಪ್ರಬೋಧ
ಸರ್ವಧರ್ಮ ಸಮ ಸಗನ ಪ್ರಬೋಧ
ಸರ್ವಧರ್ಮ ಸಮ ಸಹನ ಪ್ರಬೋಧ
ಸನ್ಮಾರ್ಗದರ್ಶಕ
ಸನ್ಮಾರ್ಗದರ್ಶಕ
ಗುರುದೇವ ದೇವ
ಗುರುದೇವ ದೇವ
ಸರ್ವಧರ್ಮ ಸ ಸರ್ವಧರ್ಮ ಸಮ ಸರ್ವಧರ್ಮ ಸಮ ಸಗನ ಪ್ರಬೋಧ
ಸರ್ವಧರ್ಮ ಸಮ ಸಹನ ಪ್ರಬೋಧ
ಸನ್ಮಾರ್ಗದರ್ಶಕ
ಸನ್ಮಾರ್ಗದರ್ಶಕ
ಗುರುದೇವ ದೇವ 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 ತ್ವಮೇವ ಸರ್ವಂ
ಗುರುದೇವ ದೇವ ತ್ವಮೇವ ಸರ್ವಂ
ಸರ್ವಂ ಗುರುದೇವ ದೇವ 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 ತ್ವಮೇವ ಸರ್ವಂ ಶರಣಂ
ಗುರುದೇವ ದೇವ ತ್ವಮೇವ ಶರಣಂ
ಶ್ರೀ ಸಾಯಿ ದೇವ ಶ್ರೀ ಸಾಯಿ ದೇವ ತ್ವಮೇವ ಸರ್ವಂ ಗುರುದೇವ ದೇವ.
ಶ್ರೀ
ಇಷ್ಟನ್ನ ಇವತ್ತು ಆದಷ್ಟು ಬಾರಿ ಹಲವಾರು ಬಾರಿ ಕೇಳಿ ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಮುಂದಿನ ತಾಸಲ್ಲಿ ಮುಂದೆ ತಗೊಳ್ತೀನಿ. ಈಗ ಒಂದು ಭಜನೆ ಹೇಳ್ಕೊಡ್ತಾರೆ. ಯಾವ ಪಿಚ್ಚು? ಸೀನಾ. ಹ್ಮ್.
ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್ ಜಾನಕಿ ಜೀವನ ರಾಮ್.
ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್ ಜಾನಕಿ ಜೀವನ ರಾಮ್.
ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್ ಜಾನಕಿ ಜೀವನ ರಾಮ್.
ಶ್ರೀರಾಮ್
ಜಯ ರಾಮ್ ಜಯ
ಜಯ ರಾಮ್ ಜಾನಕಿ ಜೀವನ ರಾಮ್.
ಪತಿತ ಪಾವನ ರಾಮ ಹರೇ ಜಯ ರಾಘವ ಸುಂದರ ರಾಮ.
ಪತಿತ ಪಾವನ ರಾಮ ಹರೇ ಜಯ ರಾಘವ ಸುಂದರ ರಾಮ.
ಪತಿತ ಪಾವನ ರಾಮ ಹರೇ ಜಯ ರಾಘವ ಸುಂದರ ರಾಮ.
ಪತಿತ ಪಾವನ ರಾಮ ಹರೇ ಜಯ
ರಾಘವ
ಸುಂದರ
ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್ ಜಾನಕಿ ಜೀವನ ರಾಮ್.
ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್ ಜಾನಕಿ ಜೀವನ ರಾಮ್.
ನೀಲೋದ್ಧರಣ ರಾಮ ಹರೇ ಜಯ ಮಾರುತಿ ಸೇವಿತ ರಾಮ.
ದೀನೋದ್ಧರಣ ರಾಮ ಹರೇ ಜಯ ಮಾರುತಿ ಸೇವಿತ ರಾಮ.
ದೀನೋದ್ಧರಣ ರಾಮ ಹರೇ ಜಯ ಮಾರುತಿ ಸೇವಿತ ರಾಮ.
ದೀನೋದ್ಧರಣ ರಾಮ ಹರೇ ಜಯ ಮಾರುತಿ ಸೇವಿತ ರಾಮ.
ಜಯ ಜಯ ರಾಮ ಜಯ ರಘುರಾಮ ಜಾನಕಿ ಜೀವನ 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 ರಾಮ.
ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್ ಜಾನಕಿ ಜೀವನ ರಾಮ.
ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್ ಜಾನಕಿ ಜೀವನ ರಾಮ.
ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್ ಜಾನಕಿ ಜೀವನ ರಾಮ.
ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್ ಜಾನಕಿ ಜೀವನ ರಾಮ.
ಪತಿತ ಪಾವನ ರಾಮ ಹರೇ ಜಯ ರಾಘವ ಸುಂದರ ರಾಮ.
ಪತಿತ ಪಾವನ ರಾಮ ಹರೇ ಜಯ ರಾಘವ ಸುಂದರ ರಾಮ.
ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್ ಜಾನಕಿ ಜೀವನ ರಾಮ.
ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್ ಜಾನಕಿ ಜೀವನ ರಾಮ.
ದೀನೋದ್ಧರಣ ರಾಮ ಹರೇ ಜಯ ಮಾರುತಿ ರಾಮ್.
ದೀನೋದ್ಧರಣ ರಾಮ ಹರೇ ಜಯ ಮಾರುತಿ ಸೇವಿತ ರಾಮ.
ಜಯ ಜಯ ರಾಮ್ ಜಯ ರಘುರಾಮ್ ಜಾನಕಿ ಜೀವನ ರಾಮ್.
ಜಯ ಜಯ ರಾಮ್ ಜಯ ರಘುರಾಮ್ ಜಾನಕಿ ಜೀವನ ರಾಮ್.
ಜಯ ಜಯ ರಾಮ್ ಜಯ ರಘುರಾಮ್ ಜಾನಕಿ ಜೀವನ ರಾಮ್.
ಜಯ ಜಯ ರಾಮ್ ಜಯ ರಘುರಾಮ್ ಜಾನಕಿ ಜೀವನ ರಾಮ್. ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್ ಜಾನಕಿ ಜೀವನ ರಾಮ್.
ಸಾಯಿರಾಮ್.